ನಮಸ್ಕಾರ. Nudisiri ಚಾನಲ್ ಅವರು ಇವತ್ತು ನನ್ನನ್ನು ಆತ್ಮೀಯವಾಗಿ ಕರೆಸಿಕೊಂಡು ಒಂದು ಸಂದರ್ಶನಕ್ಕೆ ಆಹ್ವಾನಿಸಿದ್ದಾರೆ. ಎಲ್ಲ ಸಿಬ್ಬಂದಿಗೂ ಆಡಳಿತ ವರ್ಗಕ್ಕೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಸುಬ್ರಹ್ಮಣ್ಯ ಧಾರೇಶ್ವರರು ನಾ ಕಂಡಂತೆ ಒಂದು ಒಂದು ವಿಷಯದ ಮೇಲೆ ನನ್ನ ಹತ್ರ ಮಾತಾಡಲಿಕ್ಕೆ ಹೇಳಿದರು. ಧಾರೇಶ್ವರರ ಮತ್ತು ನನ್ನ ಅವಿನಾಭಾವ ಸಂಬಂಧ ಹದಿನೆಂಟು ವರ್ಷದ್ದು. ನಾನು ಗ್ರಾಮೀಣ ಬ್ಯಾಂಕ್ನಲ್ಲಿ ಸೇರೋಕ್ಕಿಂತ ಮೊದಲೇ ಹೈಸ್ಕೂಲ್ನಲ್ಲಿ ಓದಿರ್ಬೇಕಾದ್ರೆ, ಕಾಲೇಜಿಗೆ ಹೋಗಬೇಕಾದ್ರೆ ನೆಲದಲ್ಲೇ ಕೂತುಕೊಂಡು ಅವರು Yakshagana ಮೇಳದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರ ಅದನ್ನು ನೋಡಿದವ ನಾನು. ನಂತರ ಬಯಲುಸೀಮೆ ಕಡೆ ವರ್ಗಾಗಿ ಹೋದಾಗ ಹದಿನೇಳು ವರ್ಷ ನನಗೆ ಅವರಿಗೆ ಸಂ ಸಂಪರ್ಕಕ್ಕೆ ಸಿಗಲಿಲ್ಲ. ನಂತರ ದಿವಸಗಳಲ್ಲಿ ನಾನು ನನ್ನ ಸ್ವಂತ ಊರಾದ ಕರ್ಕಿಗೆ ಬಂದಾಗ ಅವರ ನನ್ನ ಭೇಟಿ ಒಂದು ಪೆರಡೂರು ಮೇಳದ ಒಂದು Yakshagana ಕಾಂಟ್ರಾಕ್ಟ್ ಮಾಡುವಲ್ಲಿ ಭೇಟಿಯಾಯಿತು. ಆರು ವರ್ಷ ಸತತ ಪೆರಡೂರು ಮೇಳದ ಯಕ್ಷಗಾನವನ್ನು ಮಾಡುವಾಗ, ಕಾಂಟ್ರಾಕ್ಟ್ ಮಾಡುವಾಗ ನಾನೇ ಅವರಿಗೆ ಎಲ್ಲವನ್ನೂ ಜವಾಬ್ದಾರಿಯನ್ನು ವಹಿಸಿಬಿಡ್ತಿದ್ದೆ. ಅವ್ರು ಹೇಳ್ತಿದ್ರು, ಎಲ್ಲ ಕಾಂಟ್ರಾಕ್ಟ್ರು ಇಂಥದ್ದೇ ಪ್ರಸಂಗ ಆಗಬೇಕು, ಹೀಗೆ ಆಗಬೇಕು ಅಂತ ಹೇಳ್ತಿದ್ರು. ನೀವು ನನ್ನ ಮೇಲೆ ಯಾಕೆ ಹಾಕಿದ್ರಿ ಅಂಥೇಳಿ. ಧಾರೇಶ್ವರರೇ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿದ್ದೇವೆ? ನಾನು ಐವತ್ತು ಪೈಸೆ ಟಿಕೆಟ್ ತಕ್ಕೊಂಡು ಹೈಸ್ಕೂಲ್ ಇರಬೇಕಾದ್ರೆ ನಿಮ್ಮ Yakshagana ನೋಡಿದವ. ನಿಮ್ಮನ್ನು ಈಗೆಲ್ಲ ನೋಡಿದ್ದು. ಹದಿನೇಳು ವರ್ಷ ನನಗೆ ನಿಮಗೆ ಗ್ಯಾಪ್ ಆಗಿರ್ಬೋದು, ಈಗ ನೀವು ಬಂದಿದ್ದೀರಿ ಅಂತ ಹೇಳಿ ಅವರಿಗೆ ಬಿಡ್ತಿದ್ದೆ. ಆರು ವರ್ಷಗಳ ಕಾಲ ನಮ್ಮ ಕರ್ಕಿಯಲ್ಲಿ ಅವರು ಯಕ್ಷಗಾನವನ್ನು ನಡೆಸಿಕೊಟ್ಟಿದ್ದರು. ನಾವು ಮತ್ತೆ ಸಂಘ ಸಂಸ್ಥೆಗೋ ದೇವಸ್ಥಾನಕ್ಕೋ ಅನಾಥಾಶ್ರಮಕ್ಕೋ Yakshagana ಕಾರ್ಯಕ್ರಮವನ್ನು ಮಾಡಿದ್ದೇವೆ ಬಿಟ್ಟರು ಸ್ವಂತಕ್ಕೆ ಯಾರೂ ಕರ್ಕಿಲಿ ಇವತ್ತಿನವರೆಗೆ ಮಾಡಿದ್ದಿಲ್ಲ. ನಂತರದಲ್ಲಿ ದಿನಗಳಲ್ಲಿ ನಾನು ಯಕ್ಷಗಾನವನ್ನು ಬಿಟ್ಟು ಹತ್ತು ವರ್ಷದ ನಂತರ ಬಿಟ್ಟು ಹಿಮ್ಮೇಳ ವೈಭವ ಕಾರ್ಯಕ್ರಮ ಮಾಡಿದಾಗೂ ಅವನು ಕರೆಸಿದ್ದೆ. ನನ್ನ ತಂದೆಯವರ ಸ್ಮರಣಾರ್ಥ ಮಾಡಿದಾಗಲೂ ಕಡಿಮೆ ಅಂದರೆ ಕೂತ್ಕೊಳ್ಳಿ ಜಾಗ ಇಲ್ಲ, ಐದುನೂರಿಂದ ಆರುನೂರು ಜನ ಕೂತ್ಕೊಂಡಿದ್ರು, ಎಲ್ಲೂ ಪ್ರಚಾರ ಇಲ್ಲಾಗಿತ್ತು. ನಂತರ ಇಪ್ಪತ್ತೈದನೇ ವರ್ಷದ ನನ್ನ ವೈವಾಹಿಕ ಜೀವನದ ಒಂದು ಘಟ್ಟದಲ್ಲಿ ಅವ್ರನ್ನ ಮನೆ ಕರೆಸಿದ್ದೆ. ಮೂರು ಜನ ಭಾಗವತರು, ಮೂರು ಜನ ಮದ್ದಳೆಗಾರರು, ಎರಡು ಜನ ಚಂಡೆಗಾರರು. ಕರ್ಕಿ ಮಾದಪ್ಪಗಡೆ ಮನೆ ಕಂಪೌಂಡಲ್ಲಿ ಮಾಡಿದಾಗ ಸಾವಿರಗಟ್ಟಲೆ ಜನ ಕೂಡಿದ್ರು. ಯಾರಿಗೂ ಒಂದು ಟೈಮ್ ಬಾಂಡು, ಎರಡೂವರೆ ಅಂದರೆ ಎರಡೂವರೆ, ಜನ ಬರಲಿ ಬರದೇ ಹೋಗಲಿ. ಆದರೆ dhareshwar ಹನ್ನೆರಡೂವರೆಗೆ ಬಂದರು. ರಂಗಸ್ಥಳ ಹೆಂಗಿದೆ, ನೀವು ಸ್ಟೇಜ್ ಹ್ಯಾಂಗೆ ಹಾಕಬೇಕು ನೋಡ್ಕ ನೋಡ್ಕೊಳ್ತೇನೆ ಅಂತಂದರು. ನೋಡಿದರು. ನಂತರ ಒಳ್ಳೆ ಮಾರ್ರೆ ಬಾ, ಇವ ಮೇಳದಲ್ಲೂ ಇಷ್ಟು ಚೆನ್ನಾಗಿ ಮಾಡೋದಿಲ್ಲ, ನೀವು ಅಷ್ಟು ಚೆನ್ನಾಗಿ ಮಾಡಿದ್ದೀರಿ ಅಂಥೇಳಿ ನಮ್ಮ ಮಧ್ಯಾಹ್ನ ನಮ್ಮನೆಯಲ್ಲೇ ಊಟ ಮಾಡಿಕೊಂಡು ಎಲ್ಲ ಕಲಾವಿದರು ಬಂದಿದ್ದರು, ನಮ್ಮನೇಲೇ ಊಟ. ನಂತರ ಎರಡೂವರೆಗೆ ಶುರುವಾದ ಕಾರ್ಯಕ್ರಮ ಐದು ಕಾಲಿಗೆ ಮುಗೀತು. ನನಗೆ ಮನೆಗೆ ಬಂದಾಗ ನನ್ನ ದಮ್ ನಾನು ಮತ್ತು ನನ್ನ ಹೆಂಡತಿ ನಿರ್ಮಲಾ ಹೆಗಡೆರನ್ನು ಆಶೀರ್ವದಿಸಿದರು. ಒಂದು ಬೆಳ್ಳಿ ದೀಪವನ್ನು ಕೊಟ್ಟು ನೂರ್ಕಾಲ ಬಾಳಿ ಅಂತ ಹೇಳಿದರು. ನಂತರ ಅವರಿಗೂ ಹೇಳಿದೆ, ನೀವು ನೂರಾರು ವರ್ಷ ಇದೇ ರಂಗಸ್ಥಳದಲ್ಲಿರಬೇಕು ಅಂತಂದೆ. ವಿಧಿ ಲಿಖಿತ ಏನೂ ಮಾಡಲಿಕ್ಕೆ ಬರುವುದಿಲ್ಲ, ಇವತ್ತು ನಮ್ಮೊಡನೆ ಇಲ್ಲ. ಆದರೂ ನಾವು ಅವರ ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ನಮ್ಮ ಜೀವಿತಾವಧಿ ಕಾಲದಲ್ಲಿ ಅವರ ಹಾಡುಗಳನ್ನು ಕೇಳುತ್ತಾ ಯೂಟ್ಯೂಬ್ನಲ್ಲೋ ಅಥವಾ ವಾಟ್ಸಪ್ನಲ್ಲೋ ಬಂದದ್ದ ಒಂದು ವಿಡಿಯೋವನ್ನು ನೋಡ್ಕೊಳ್ತಾ ಹೋದರೆ ನಮ್ಮ ಮನಸ್ಸಿಗೆ ಅಷ್ಟೇ ಸಮಾಧಾನ ಆಗ್ತದೆ. ಆದರೆ ಅವರು ನಿಗರ್ವಿ, ಯಾರೊಟ್ಟಿಗೂ ದ್ವೇಷ ಮಾಡಿದವರಲ್ಲ. ಆದರೆ ರಂಗಸ್ಥಳದಲ್ಲಿ ಕಲಾವಿದರನ್ನು ತಿದ್ದುವ ಪರಿಯೇ ಬೇರೆಯಾಗಿತ್ತು ಅವ್ರದ್ದು. ರಂಗಸ್ಥಳದಲ್ಲಿ ಹೋಗಬೇಕಾದ್ರೆ ಇಂಥದ್ದಂಥದ್ದೇ ಆಗಬೇಕು, ಹೀಗೆ ಆಗಬೇಕು ಅಂತ ಹೇಳ್ತಿದ್ರು. ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಎಷ್ಟೋ ಕಲಾವಿದರು ಅವರ ಗರಡಿಯಲ್ಲಿ ಬೆಳೆದು ಇವತ್ತು ಉತ್ತುಂಗದಲ್ಲಿದ್ದಾರೆ. ಅವರು ಎಲ್ಲ ಕಲಾವಿದರು ಅವರನ್ನು ನೆನೆಸಿಕೊಳ್ತಾರೆ. ಉದಾಹರಣೆಗೆ ಡಿಸೆಂಬರ್ ಮೂವತ್ತರಂದು ರಮೇಶ್ ಭಂಡಾರಿಯವರು, ಹಾಸ್ಯ ಕಲಾವಿದ ಮೂರೂರು, ಅವರು ಅವರ ಅಭಿಮಾನ ಅಭಿಮಾನದಿಂದ ಮಾಡಿದಂಥ ಒಂದು ದೊಡ್ಡ ಕಾರ್ಯಕ್ರಮ ಕುಮಟಾದಲ್ಲಿ ಎಲ್ಲರಿಗೂ ನೆನಪುಳಿಯುವಂಥ ಕಾರ್ಯಕ್ರಮವನ್ನು ಮಾಡಿದರು. ಧಾರೇಶ್ವರಿಗೆ ಒಳ್ಳೆಯ ರೀತಿಯ ಗೌರವ ಕೊಟ್ಟು ದಂಪತಿಗಳಿಗೆ ಅವರ ದಂಪತಿಗಳಿಗೆ ಗೌರವವನ್ನು ಕೊಟ್ಟು ಅವರ ಅಭಿಮಾನ ಸ್ಮರಣೆಯನ್ನು ನೆನಪಿಸಿಕೊಂಡರು. ನಂತರ ಸಾಗರದಲ್ಲಾಯಿತು, ಸಿದ್ದಾಪುರದಲ್ಲಾಯಿತು. ನಂತರ ಸ್ವಲ್ಪ ದಿವಸದ ಹಿಂದೆ ಅವರ ಆರೋಗ್ಯ ಕ್ಷೀಣಿಸುತ್ತಾ ಹೋಯಿತು. ಬಹುತೇಕ ಅವರು ಯಾರ ಕೈಗೂ ಸಿಕ್ಕಿದ್ದಿಲ್ಲ ಈಗಿತ್ತಲ್ಲ ಹದಿನೈದು ದಿವಸದಲ್ಲಿ. ಆದರೆ ತಮ್ಮ ಜೀವಿತಾವಧಿಯ ಕೊನೆಯವರೆಗೂ ಉಪ್ಪೂರ ನಾರಣಪ್ಪರ ಕಾಳಿಂಗರ ನಾವಡರ ನಂತರ ಉಪ್ಪೂರ ನಾರಣಪ್ಪ ಅವರ ಗರಡಿಯಲ್ಲೇ ಬೆಳೆದು ಅವರು ಎಂತೆಂಥ ಹೊಸ ಪ್ರಸಂಗವನ್ನು ಕೂಡ ಉತ್ತುಂಗಕ್ಕೇರಿಸಿದ ಕೀರ್ತಿ ಅವರಿಗೆ ಸೇರ್ತದೆ. ಹಾಗಾಗಿ ಅವರಿಗೆ ರಂಗಮಾಂತ್ರಿಕ ಅಂತ ಹೇಳ್ತಿದ್ರು. ರಾತ್ರಿ ಎರಡು ಗಂಟೆಗೆ ಅವರು ರಂಗ ಪ್ರವೇಶ ಆಗಬೇಕಾದ್ರೆ ಯಾವುದೇ ಮೇಳದಲ್ಲಾಗಲಿ, ಅಮೃತೇಶ್ವರಿ ಆಗಲಿ, ಪೆರಡೂರು ಮೇಳದಲ್ಲಾಗಲಿ, ಅವರು ರಂಗಸ್ಥಳ ಪ್ರವೇಶ ಆಗಬೇಕಾದ್ರೆ ಜನ ಅಲ್ಲೇ ಕೂತ್ಕೊಂಡಿರ್ತಿದ್ರು, ಥಿಯೇಟ್ರ್ ಖಾಲಿನೇ ಆಗೋದಿಲ್ಲಾಗಿತ್ತು. ಬೆಳತನಕ ಅವರ ಭಾಗವತಿಯನ್ನು ಆ ಮೇಳದ, ಅವರಿದ್ದಂಥ ಮೇಳದ ಒಂದು ಪರ್ಫಾರ್ಮೆನ್ಸ್ ಏನಿದೆ ಅಂತ ಬೆಳತನಕ ನೋಡ್ತಿದ್ರು. ಯಾವ ಆರಾಮ್ ಕುರ್ಚಿ ಆಗಲಿ ನೆಲನೂ ಖಾಲಿ ಆಗೋದಿಲ್ಲಾಗಿತ್ತು. ಅದನ್ನು ನಾನು ಸ್ವತಃ ಅನುಭವಿಸಿದ್ದೇನೆ. dhareshwar ಬಗ್ಗೆ ಇನ್ನೂ ಹೇಳಬೇಕು ಅಂದರೆ, ಅವರು ಇಲೆಕ್ಟ್ರಿಷಿಯನ್ ಆಗಿದ್ದವರು ಗೋಕರ್ಣದಲ್ಲಿ. ನಂತರ ಅವರ ತಮ್ಮ ಸಾಧನೆಯನ್ನು ಹೇಗೆ ಮೆರೆದರು, ಹೇಗೆ ತಮ್ಮ ಜೀವನ ರೂಪಿಸಿಕೊಂಡರು, ಹೇ ಯಾವ ರೀತಿಯಲ್ಲಿ ಅವರು ರಂಗಸ್ಥಳಕ್ಕೆ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟರು ಅನ್ನೋಕ್ಕಿಂತ ಯಕ್ಷಗುರು ನಾರಣಪ್ಪ ಉಪ್ಪೂರರ ಗರಡಿಯಲ್ಲೇ ಬೆಳೆದರು ಅವರು. ಕಾಳಿಂಗಡ ನಾವುಡರ ನಂತರ ಯಾರು ಎನ್ನುವಂಥ ಪ್ರಶ್ನೆಗೆ ಉಪ್ಪೂರವರು ಇವರನ್ನ ಸಾಕ್ಷಿಯನ್ನಾಗಿ ಮಾಡಿದರು. ನಂತರ ದಿನಗಳಲ್ಲಿ ಅವರು ಹಿಂದೆ ತಿರುಗಿ ನೋಡದ್ದೇ ಇಲ್ಲ. ಅಮೋಘ ಇಪ್ಪತ್ತೆಂಟು ವರ್ಷಗಳ ಕಾಲ ಪೆರಡೂರು ಮೇಳದಲ್ಲಿ ಸೇವೆ ಸಲ್ಲಿಸಿದರು, ಅಮೃತೇಶ್ವರಿ ಮೇಳದಲ್ಲಿ ಸಲ್ಲಿಸಿದರು. ನಂತರ ದಿನಗಳಲ್ಲಿ ಅಭಿಮಾನಿಗಳು ಅವರನ್ನು ಉತ್ತುಂಗಕ್ಕೆ ಏರಿಸುವಂಥ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ಯಾವುದಕ್ಕೂ ಬಗ್ಲಿಲ್ಲ ಅವರು. ಏನು ಬೇಕಾಗಿತ್ತೋ ರಂಗಸ್ಥಳಕ್ಕೆ ಅದನ್ನೇ ಸಮರ್ಪಣೆ ಮಾಡಿದರು ಬಿಟ್ಟರೆ ಯಾವುದೇ ಅಹಂಕಾರಕ್ಕಾಗಲಿ, ಯಾವುದೇ ಒಂದು ಭಿನ್ನಾಭಿಪ್ರಾಯಕ್ಕಾಗಲಿ ಯಾರಿಗೂ ಆಸ್ಪದವನ್ನು ಕೊಡಲಿಲ್ಲ ಅವರು. ನನಗೆ ಮನೆಗೆ ಬಂದಾಗ ಹೇಳ್ತಿದ್ರು, ಹೆಗಡೆಯವರೇ ಎಲ್ಲಿದ್ರಿ ಅಂತ ಕೇಳ್ತಿದ್ರು. ನಾ ಮನೇಲೇ ಇದ್ದೀನಿ ಸರ್, ಇವತ್ತು ಊಟಕ್ಕೆ ನಾನು ನಿಮ್ಮ ಮನೆಗೆ ಬರ್ತೇನೆ, ನನ್ನ ಜೊತೆ ಕಾರ್ ಮೇಲೆ ಒಂದರ Yakshagana ನೋಡ್ಕೊಂಬನ್ನುವ ಅಂಥೇಳಿ. ನಾನು ಎಷ್ಟು ಸಲ ಎಲ್ಲಿ ಹೋಗಿದ್ದೆ ನನಗೇ ಲೆಕ್ಕಕ್ಕಿಲ್ಲ. ನಮ್ಮ ಸಾಯಂಕಾಲ ಏಳುವರೆಗೆ ಊಟಕ್ಕೆ ರೆಡಿ ಆಗಬೇಕು ಅವರಿಗೆ. ಏಳುವರೆಗೆ ಬಂದರೆ ಎಂಟೂವರೆಗೆ ಲಾಸ್ಟಿಗೆ ಹೋಗ್ಬೇಕಾದ್ರೆ ಒಂದು ಕಪ್ ಚಹಾ ಕುಡಿದು ನನ್ನನ್ನು ಕರ್ಕೊಂಡು ಹೋಗ್ಬಿಡ್ತಿದ್ರು. ವಾಪಸ್ ಬರಬೇಕಾದ್ರೆ ನನ್ನ ಕರ್ಕಿಯಲ್ಲೇ ಬಿಟ್ಟು ಹೋಗ್ತಿದ್ರು, ಎಷ್ಟೇ ದೂರ ಆಗಲಿ ಕರ್ಕಿಯಲ್ಲೇ ಬಿಟ್ಟು ಹೋಗ್ತಿದ್ರು ಅವರು. ಇಂಥವಂಥ ಸದ್ಗುಣ ಮೇಧಾವಿ ರಂಗಮಾಂತ್ರಿಕನ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಅವರಿಗೆ ದೇವರು ಕೊನೆಯ ತನಕ ಏನು ಒಂದು ಏನು ಹೇಳಬೇಕು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಭಾಷೆ ಬರ್ತಾ ಇಲ್ಲ ಸದ್ಯಕ್ಕೆ. ಅವರಿಗೆ ಸದ್ಗತಿಯನ್ನು ಕೊಡಲಿ, ಮತ್ತೊಮ್ಮೆ ಅವರು ಹುಟ್ಟಿ ಬಂದು ಯಕ್ಷರಂಗವನ್ನು ಬೆಳೆಸುವಂಥ ಒಂದು ಪ್ರಯತ್ನ ಮಾಡಲಿ ಅಂಥೇಳಿ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇನೆ. ನಮಸ್ಕಾರ.